ಶ್ರೀ ಜಿನವಾಣಿ ಸ್ತುತಿ. ಬಾಹುಬಲಿಯ ಸಮ್ಮುಖ ಶಾರದಾ ಬಳಗ.
ನಯ ಪದ ರಾಗ ಕಲ್ಯಾಣಿ, ನಯನಾನಂದ ಜಿನವಾಣಿ, ಗುಡಿ ಪರಿಸರ ರಮ್ಯ ರಮಣಿ, ಒಡೆಯ ಬಾಹುಬಲಿ ಕಣ್ಮಣಿ, ಸಡಗರದ ಮುತ್ತು ಪ್ರಾಣಿ, ಒಡನಾಡಿ ಜಿನ ಗುಣಗಾಣಿ, ನಯ ಪದ ರಾಗ ಕಲ್ಯಾಣಿ, ನಯನಾನಂದ ಜಿನವಾಣಿ, ನೋಡುವೆ ಜಿನ ಚಿಂತಾಮಣಿ, ಮೂಡಿವೆ ಲತ ಮಾಧವಿ ಮಣಿ, ಹಾಡುತ್ತಿವೆ ನಾಗನಾಗಿಣಿ, ಹಾಡುವೆ ರಾಗ ಕಲ್ಯಾಣಿ, ನಯ ಪದ ರಾಗ ಕಲ್ಯಾಣಿ. ಅಡಿಗೆ ರಘುವೆ ಶ್ರುತರಾಣಿ, ಒಡತಿ ದಣಿ ವೀಣಾ ಪಾಣಿ, ನಯ ನಯ ನಡೆ ನಯ ನುಡಿ ಕಲಿಸುವಾಣಿ, ಉಡುಗೆ ತೊಡುಗೆ ಗುರ.
ಆಡಲು ಬಾರೋ ಮರಿಗಿಣಿ, ಹಾಡಲು ಯಾರೋ ರಾಗಿಣಿ, ನಾಡಿನ ನಾಯಕ ಅರಗಿಣಿ, ಪಾಡುತ್ತಿವೆ ರಾಗ ಕಲ್ಯಾಣಿ. ಚಿಲಿಪಿಲಿ ಇಂಚರ ಲಾವಣಿ, ಕಲರವ ಹಂಸ ತರಂಗಿಣಿ, ನಲಿ ನೃತ್ಯ ನವಿಲೆ ತಣಿದಣಿ, ಆಲಿಸು ಹಸುವೇಣು ವಾಣಿ, ಕೋಗಿಲೆಯ ಕುಹು ಕುಹುವಾಣಿ, ಕೋಶೋಗಿಲೆಯ ಶುಳ್ಳು ಸುವಾಣಿ, ನಾಗಿಣಿ ಓಲಾಡುವ ಫಣಿ, ಓಗಿಣಿ ಕೃತಜ್ಞತಾಮಣಿ.
ಜೈ ಜಿನೇಂದ್ರ. ರಾಗ ಕಲ್ಯಾಣಿ. ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ ರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಸಿದ್ಧಾಣಂ ಆ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆರ್ಯಣಂ ನಮೋ ವಜ್ಜಾಯಾಣಂ ನಮೋ ಆಯಿರ್ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋಯೇ ಸವ ಸಾಹೂಣಂ ನಮೋ ಲೋಯೇ ಸೌವ ಸಾಹೂಣಂ ಏಸೋ ಪಂಚಣಮೋಕಾರೋ ಸೌವ ಪಾವಪಣಾಸಣೋ ಏಸೋ ಪಂಚ ನಮೋಕಾರೋ ಸೌವ ಪಾವಪಣಾಸಣೋ ಮಂಗಳಾಣಂಚ ಸೌವೇಸಿ ಮಂಗಳಾಣಂಚ ಸೌವೇಸಿ ಪಡಮಂ ಹವೈ ಮಂಗಳಂ ಪಡಮಂ ಹವೈ ಮಂಗಳಂ.